ಬಂದೇವಿ ಅಯೋಧ್ಯಕ್ಕೆ. ಅಯೋಧ್ಯ ಅಯೋಧ್ಯ ಯಾಕಪ್ಪ ಅಂದ್ರೆ ಬರೀ ತಂಡರ ಮಣಗಂಟ ಐತೆಪ್ಪ ಯಪ್ಪ ಇಲ್ಲಿ. ಆಹಾ, ಆತ್ಮ ಪರಮಾತ್ಮ ಸಮ್ಮಿಲನ. ಫ್ರೆಂಡ್ಸ್, ಈಗ ದರ್ಶನ ಅಂತೂ ಆತ್ರಿ. ದರ್ಶನ ಮಾಡ್ಕೊಂಡ ಹೊಳ್ಳೆ ಹಂಗ ಹೊಂಟ ಹೊಂಟೇವಿ ಹೊಂಟ ಹೊಂಟೇವಿ. ಸರಿಯೂ ನದಿ ಸಿಗವದ್ಲು. ಇಲ್ಲಿ ನೋಡ್ರಿ ಪೊಲೀಸ್ ಕೈಯಾಗ ಹೆಂಗೈತ್ ಬಂದು. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ಬರ್ರಿ ಇವತ್ತು ಏನಾರ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ಕಾಶಿ ಅಂತ ಬ ಇಲ್ಲೇನು ಬಂದೀವಲ್ಲ, ಅಂದ್ರೆ ಕಾಶಿ ಅಂತ ನಾವು ಟ್ರೈನ್ ಹತ್ತಿದ್ರೆ ತೋರಿಸ್ಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿತ್ತು. ಏನು ಸಾಮಾನು ಇಲ್ಲಲ್ಲ, ಬಿಟ್ಟಿಲ್ಲಲ್ಲ, ಇಲ್ಲ ಫೋನ್ ಸ್ವಿಚ್ ಆಫ್ ಆಗಿತ್ತು. ಸೊ ಈಗ ಟ್ರೈನಿಗೆ ಬಂದೇವಿ. ಟ್ರೈನ್ ಹತ್ತಿ ವಾರಣಾಸಿಯಿಂದ ಅಯೋಧ್ಯಕ್ಕೆ, ರಾಮನ ಊರು ಅಯೋಧ್ಯ. ಸೊ ಅಯೋಧ್ಯಕ್ಕೆ ಬಂದಾತು. ಜಳ ನೋಡ್ರಿ ಇಲ್ಲಿ ಎಷ್ಟು ಎಷ್ಟು ಅಂತಂತ. ಸೊ ಈಗ ಏನು ಮಾಡ್ತೀವಪ್ಪ ಅಂತಂದ್ರೆ ಸೀದಾ ಸರಯೂ ನದಿಗೆ ಹೋಗೋಣ ಅಂತ ಅಂತೇಳಿ ಒಮ್ಮೆ ಮಾಡತ್ತಾರ. ಒಮ್ಮೆ ಇಲ್ಲ ಇಲ್ಲೇ ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಮಕ್ಕೊಳ್ಳೋಣ, ಆಮ್ಯಾಗ ಹೋಗೋಣ ಅಂತ ಅಂತೇಳಿ ಅನ್ನಗಳು ಅನ್ನತ್ತಾರ. ಈಗ ನಾವು ಬಂದೇವಿ ಅಯೋಧ್ಯಕ್ಕೆ. ಅಯೋಧ್ಯ ಅಯೋಧ್ಯ ಯಾಕಪ್ಪ ಅಂದ್ರೆ ಬರೀ ಇನ್ಸ್ಟಾಗ್ರಾಮ್ ಒಳಗೆ, ಸೋಷಿಯಲ್ ಮೀಡಿಯಾದಾಗ, ಅಲ್ಲಿಲ್ಲೇ ಪೇಪರ್ನಾಗ ಬರೀ ಅಲ್ಲೇ ನೋಡೋದಾಗಿತ್ತು ನಾನು. ಅಯೋಧ್ಯ ಅಯೋಧ್ಯ ಅಂತ ಬರೀ ಕೇಳೋದಾಗಿತ್ತು. ಇವತ್ತು for the first time I came to Ayodhya. ತಂಡರ ಮಣಗಂಡ ಐತ್ರಿ. ಯಾರಾದರೂ ಹಿಂಗೆ ಮ್ಯಾಲ ಟ್ರಿಪ್ಪಿಗೆ ಬರಾರಿದ್ರಿಪ್ಪ ಅಂದ್ರೆ, ದಕ್ಷಿಣದವರು ಉತ್ತರಕ್ಕೆ ಬರಾರಿದ್ರಿಪ್ಪ ಅಂದ್ರೆ ನಾಲ್ಕೈದು ಚಾದರ್ ಇಲ್ಲ ಕೌದಿ ಪೌದಿ ಸ್ವೆಟ್ರ್ ಗಿಟ್ರ್ ಹಾಕೊಂಡು ಬರ್ರಿ, ತೊಗೊಂಡು ಬರ್ರಿ. ಇಲ್ಲಪ್ಪ ಅಂದ್ರೆ ತಂಡಿಗೆ ಸತ್ತ ಹೋಗ್ತೀರಿ. ನನಗಂತ ಅಂತ ನಮೂನಿ ತಂಡಿಲ್ಲ, ಒಂದು ರೇಂಜಿಗೆ ಐತಿ ತಂಡಿ. ಜಲ್ದಿನ ಟಾಲ್ರೇಟ್ ಮಾಡೋಕೆ ಆಗ್ಲಷ್ಟು ತಂಡಿ ಐತಿ. ಸೊ ಈಗ ನಾವು ಹೋಗ್ಬೇಕು ನೋಡ್ರಿಪ್ಪ ಅಯೋಧ್ಯ ರಾಮನ ದೇವಸ್ಥಾನಕ್ಕೆ. ನಿಮ್ಗೆ ಇವತ್ತಿನ ದಿನ ಹೆಂಗಿರ್ತೈತಿ ಅಂತೇಳಿ ನೋಡೋಣಂತ. ಬರ್ರಿ ನೋಡ್ರಿ, ಇಲ್ಲಿ ಅಯೋಧ್ಯೆ ಒಳಗೆ ಎಷ್ಟು ಚೆನ್ನಾಗಿ ಮಕ್ಕೊಂಡಾರ ಅಂತಂತೇಳಿ. ಅಯೋಧ್ಯೆ ರೈಲ್ವೆ ಸ್ಟೇಷನ್ ಒಳಗೆ ರಾಮನ ಕತಿ ಒಳಗೆ ಬರ್ತತ್ರಿ ಅಳಲ. ಸೊ ಆ ಅಳಲನ್ನ ಸ್ಟ್ಯಾಚು ಮಾಡ್ಕೊಂಡಾರ ನೋಡ್ರಿಪ್ಪ ಇಲ್ಲಿ ಈ ಈ ಅಯೋಧ್ಯೆಯ ರೈಲ್ವೆ ಸ್ಟೇಷನ್ ಒಳಗೆ. ರಾಮನ ಸೇತುವೆ ಕಟ್ಸೋ ಮುಂದೆ ಒಂದು ಸ್ಟೋರಿ ಬರುತ್ತೆ ನೋಡ್ರಿ. ಆ ಅಳ್ಳಿನ ಮ್ಯಾಲ ಪಾದ ಇಟ್ಟಿದಾನಂತ ಶ್ರೀರಾಮ, ಆಮ್ಯಾಗ ಅದನ್ನ ನೋಡ್ತಾನಂತ. ಅವಾಗ ಅಲ್ಲ, ನಿನ್ನ ಮ್ಯಾಲ ಪಾದ ಇಟ್ಟನಿ, ಯಾಕೆ ನೀ ನನ್ನ ಕೇಳಲಿಲ್ಲ ಅಂತಂತ, ಯಾಕೆ ಕಾಲು ತೆಗಿ ಅಂತ ಅನ್ನಲಿಲ್ಲ ಅಂತಂದು ಕೇಳಿದ್ರೆ, ನಮ್ಮನ್ನ ಸೃಷ್ಟಿ ಮಾಡಿದಂಥ ದೇವರು, ನಮ್ಮನ್ನ ಕಾಪಾಡುವಂಥವ ನೀನಪ್ಪ, ನೀನ ನಮ್ಮ ಮ್ಯಾಲೆ ಕಾಲಿಟ್ಟಿ ಅಂದ್ರೆ ನಾವಿನ್ನು ಯಾರಿಗೆ ಕೇಳಬೇಕು, ಯಾರನ್ನ ದೂಷಿಸ್ಬೇಕು, ಯಾರನ್ನ ಕೇಳಬೇಕು ಅಂತಂತ ಅಂತಂತ ಅನ್ನೋದಿಲ್ಲ. ಆ ಅಲ್ಲಲ್ಲ ಇಣಚಿ ಅಂತೇವೆ ನಾವು ಅದಕ್ಕೆ ನಮ್ಮೂರ ಕಡೆ ಇಣಚಿ. ಸೊ ಮಂದಿ ಮಾತ್ರ ರಗಡ್ ಐತಿಲ್ಲ, ರಗಡ್ ರಟ್ಟ ಐತಿ ನೋಡ್ರಿ. ಏಕ್ ಹೆಂಗೆ ಮಕ್ಕೊಂಡೈತಿ ಪಾಪ.
ಅಯೋಧ್ಯೆ ಎಲ್ಲರೂ ಕುಂಭಮೇಳಕ್ಕಂತಂದು ಬಂದು ಅಯೋಧ್ಯೆ, ಕಾಶ್ಮೀರ, ಕಾಶ್ಮೀರ ಅಂತ ನೋಡಿ, ಕಾಶಿ ಎಲ್ಲ ಹೋಗಿ ಲೈಕ್ ಅಸ್ ನಮ್ಮಂಗೆ ಎಲ್ಲಾರು ಹೋಗಿ ಪರಸ್ಪಟ್ರತು. ನಾವು ಈಗ ಅಲ್ಲ ಅಣ್ಣ, ನಾವೀಗ ಎದಕ್ಕೆ ಹೊಂಟೇವಣ್ಣ? ಮಕ್ಕಳ ಜಗ ಆಡ್ಕೋತೇವೆ.
ಸ್ವಲ್ಪ ರೆಸ್ಟ್ ಮಾಡೋದು.
ಹ್ಞೂ, ಜಗ ಹೊಡ್ಕೋತೇವಿ ರೆಸ್ಟ್ ಮಾಡಕ್ಕಂತಂತೇಳಿ. ಇದುವೇ ಅಯೋಧ್ಯ, ಅಯೋಧ್ಯಾಪುರ. ಜೈ ಶ್ರೀರಾಮ್. ಈಗ ನೋಡ್ರಿಪ್ಪ, ಸೀದಾ ನಾವು ಗುಡಿಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಐತಿ. ಅದಕ್ಕಿಂತ ಮೊದ್ಲಕ್ಕ ಬ್ರಷ್ ಮಾಡಿ ರೆಡಿ ಆಕ್ಕೇನಂತ, ರೆಡಿ ಗಿಡಿ ಆಗಿ ಹೋಗೋದೈತಿ ಪ್ಲ್ಯಾನ್ ಸೀದಾ ಗುಡಿಗೆ. ಹಂಗಾಗಿ ನಿಮ್ಗೆ ರೆಡಿ ಆದ್ಮೇಲೆ ಸಿಗ್ತಾನಂತ ಸ್ಟೇಟ್ ಆಗಿರ. ಬಾತ್ರೂಮ್ ಕಡ ಇದೆ. ಓಕೆ, ಬಾತ್ರೂಮ್ನಾಗ ಪಾಳೆ ಕಚ್ಚಾರ, ಸ್ವಚ್ಛ ಇಲ್ಲ ಬಾತ್ರೂಮ್. ಹೊಲಸು ಗಬ್ಬು ಹಿಡ್ದೈತಿ ಬಾತ್ರೂಮ್ ಅನ್ನೋದು. ಆಕಾರ ಆಕಾರ ತಪ್ಪೈತಿದೆ. ಇಷ್ಟಕ್ಕಾಗಿ ಇಲ್ಲಿ ಬರಾಕೆ ಮಕಾಯಕ ತಕ್ಕೊಂಡು ಸ್ವಲ್ಪ ಬಾತ್ರೂಮ್ ಹತ್ರ ಹೋಗಿ ಬರಾಕೆ ಹತ್ತು ರೂಪಾಯಿ ಕೊಡ್ಬೇಕಂತೆ. ಹತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ಒಂದು ಸ್ವಲ್ಪ ಇದು ಬೇಡ, ಸ್ವಚ್ಛತಾ ಮಾಡ್ಕೊಳಕ್ಕೆ. ಹೊಲಸು ಗಬ್ಬು ಬಾತ್ರೂಮ್ ಅಂತ ಅನ್ನೋದೆಲ್ಲ ಕಿತ್ಕೊಟ್ಟು ಕಿದಾರಾಗೈತಿ, ಹೊಲಸು ಹಿಂಗೈತಿ. ನಮ್ಮ ನಾ ಏನು ಅನ್ಕೊಂಬಿಟ್ಟಿದ್ದೆ, ನಮ್ಮ ನಮ್ಮ ಕಡೆ ಅಷ್ಟೇ ಹೀಗೆಲ್ಲ ಅಲ್ಲಿ ಅಡ್ಕಿಲೆ ಅಡ್ಕಿಲಿ ಹಾಕೋದು ಭಾಳ ಅಲ್ಲ, ಅದಕ್ಕಲ್ಲೇ ಸ್ವಚ್ಛತಾ ಕಡಿಮೆ ಮಾಡಿದ್ದೆ. ಇಲ್ಲಿನೂ ಸ್ವಚ್ಛತಾ ಇಲ್ಲ ನೋಡ್ರಿ, ಹೊಲಸು. ಶಿವ ಶಿವ, ಪಾಳ್ಯಕ್ಕಂತೂ ಹಚ್ಚಾರ. ಏನಪ್ಪ ಇವ ಬಾತ್ರೂಮ್ನಾಗ ವಿಡಿಯೋ ಮಾಡಕತ್ತಾನ ಅಂತ ಅಂತ ಅನ್ಬೇಡ್ರಿ. ಇದು ಸ್ವಚ್ಛತಾ ಬಗ್ಗೆ ಮಾತಾಡಕ್ಕಂತ ಅಂತ ಮಾಡಿದ್ದೆ ನಾನು ವಿಡಿಯೋ ಅಷ್ಟೇ. ಬ್ರಷ್ ಅಂತೂ ಮಾಡಿದೆ, ಮಗ ಕಾಯಿ ತಕೊಂಡೆ ಹೊಳ್ಳಿ ಸಿಗ್ತಾನೆ ನಿಮಗೆ. ಸ್ಟಾರ್ಟ್ ಡೌನ್ ಆಗಿರ್ರಿ. ಅಲ್ಲರ ಪಾಳೆ ಸಾಕಟ್ಟಿತ್ತು. ಫೋನ್ ಚಾರ್ಜಿಂಗ್ ಇಡೋಣ ಬರ್ರಿಪ್ಪ, ಅಲ್ಲೊಂದು ಸ್ವಲ್ಪ ಹೊತ್ತು ಫೋನ್ ಚಾರ್ಜ್ ಇಲ್ಲ.
Two hours later.
So ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗೈತೆ ನೋಡ್ರಿಪ್ಪ. ನಾವು ಈಗ ಆಗಲೇ ನಿಮ್ಮ ವ್ಲಾಗ್ ಮಾಡಕತ್ತಿನ, ಅವಾಗ ಒಂದು ನಾಲ್ಕು ನಾಲ್ಕೂವರೆಗಿತ್ತು. ನಾವಿಲ್ಲಿ ಬಂದಾಗ ಒಂದು ನಾಲ್ಕು ನಾಲ್ಕು ಗಂಟೆ ಆಗಿತ್ತು. ನಮ್ಮ ಅಣ್ಣ ಒಳಗೆಲ್ಲ ಮುಂದೆ ಹೊಂಟಾರಲ್ಲೇ ನೋಡ್ಬೋದು ನೀವು. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಆರು ಮೂವತ್ತೊಂದು ಆತು. ಸೊ ಈಗ ಸೀದಾ ಹೊಕ್ಕೇವಿ ರಾಮನ ಸನ್ನಿಧಾನಕ್ಕ, ರಾಮನ ದರ್ಶನ ಪಡ್ಯಾಕ. ಇಲ್ಲೇ ಇನ್ನೊಂದು ಏನು ಮಾಡ್ಯಾರಪ್ಪ ಅಂದ್ರೆ ಪ್ಲಸ್ ಪಾಯಿಂಟ್ ಭಾಳ ಇಂಬೈತಿದೆ. ಮತ್ತೊಳ್ಳಿ ಅಲ್ಲಲ್ಲಲ್ಲೇ ಇಂಥವು ಚಾರ್ಜ್ ಪಾಯಿಂಟ್ಗಳು ಮಾಡ್ಯಾರ. ನಾವು ಅಲ್ಲೇ ಚಾರ್ಜ್ ಇಟ್ಟಿದ್ದೆ ಈಗ. ಸೊ ನಮಗೆ ಸೊ ಈಗ ನಾವು ಹೊಂಟೇವಿ ನೋಡ್ರಿ ರಾಮನ ದರ್ಶನ ಪಡಿಯಾಕ.
ಸೊ ಅಲ್ಲಿ ಹೊಂಟಾರ ಅಣ್ಣಗಳೆಲ್ಲ, ಅಲ್ಲಿ ಮುಂದದಾರ ಅವರು. ಏನಪ್ಪಾ ಅಂತಂದ್ರೆ ಅಲ್ಲಿ ಅಲ್ಲಿ ಫೋನ್ನಾಗ ಜಾಸ್ತಿ ಸ್ಟೋ ಸ್ಟೋರೇಜ್ನು ಇಲ್ಲ, ಚಾರ್ಜ್ನು ಚಾರ್ಜ್ ಇಟ್ಟಿದ್ದೆ, ಇಷ್ಟೊಂದು ಮಟ್ಟ ಚಾರ್ಜ್ ಇಟ್ಟಿದ್ದೆ, ಸ್ಟೋರೇಜ್ ಭಾಳ ಇಲ್ಲ. ಸೊ ನಿಮಗೆ ಮುಂದೆ ಸಿಗ್ತಾನಂತೆ. ಸ್ಟೇಟ್ ಆಗಿರಿ. ಸೊ ಈಗ ಮತ್ತೆ ತೋರಿಸ್ತಾನಂತೆ ನಿಮ್ಗೆ ಇದರದ ಅಯೋಧ್ಯೆ ಸ್ಟೇಷನ್ ನೋಡ್ರಿ. ಇಲ್ಲಿ ಆನ ಮನಿ ಐತಿ, ಗಿಚ್ಚ ಅಂದ್ರೆ ಗಿಚ್ಚ ಐತಿ. ಏನೋ ಹೊಸದಾಗಿ ಏನೋ ಕಟ್ಸ್ಯಾರಂತ ಅನ್ನಾರ ಅನ್ನತ್ತಿದ್ರೆ ಮಸ್ತ್ ಐತ್ರಿ. ಇನ್ನು ಕಾಶಿದ್ ನಿಮಗೆ ನಾನು ತೋರ್ಸ್ಬೇಕಿತ್ತು, ಬಟ್ ನನ್ನ ಫೋನ್ನಾಗ ಚಾರ್ಜ್ ಇದ್ದಿದ್ದಿಲ್ಲ ಅವಾಗ. ಕಾಶಿದು ಬಾ ಭಾರಿ ಐತ್ರಿ, ಓಲ್ಡ್ ಕಾಲದ ಥರ ಇತ್ತು ಅದು, ಅದು ಚಂದ ಇತ್ತು ಸ್ಟೇಷನ್. ಸೊ ಇದು ಕೂಡ ಹಿಂಗೈತಿ, ಕಾಣತ್ಲ ನಾನು ನಿನ್ ಮಸ್ತ್ ಉಂಡ ನೋಡ್ರಿ. ಇಲ್ಲಿಂದ ಎಷ್ಟು ಚಂದ ಕಾಣ್ತೈತೆ, ನಮ್ಮ ವಿಧಾನಸೌಧ ಕಂದಂಗೆ ಕಾಣ್ತೈತಿ. ಒಂದು ಆ್ಯಂಗಲ್ನಾಗ ಅದ್ರಂಗ ಆ್ಯಂಗಲ್ ಕರೆ, ಒಂದು ಆ್ಯಂಗಲ್ನಾಗ ಹಂಗೆ ಕಾಣ್ತೈತೆ ಅಷ್ಟ. ತಂಡರ ಮಣಗಂಟ ಐತಿಪ್ಪ ಯಪ್ಪ. ಇಲ್ಲಿ ಸಿಗ್ತಾ ನಿಮ್ಮ ಮುಂದೆ ಸ್ಟೇಟ್ ಆಗಿರಿ. ಚಾ ಕುಡಕಂತ ಬಂದತಿ, ಚಾ ಕುಡಿಯೋಣಂತ ಬರ್ರಿ. ಕೊಡ ಕೊಡ ಕೊಡೋಣ ಇವಾಗ ನಾ ಬರ್ತಿ ಬರ್ರಿ, ಚಾ ಕೊಡೋಣಂತ. ಆಹಾ, ಆತ್ಮ ಪರಮಾತ್ಮ ಸಮ್ಮಿಲನ. ಇಲ್ಲೇ ನಿಮ್ಗೆ ಇನ್ನೊಂದೇನು ಹೇಳ್ಬೇಕಂತಂದ್ರೆ, ನಾನು ನಂದು ಈ ಜರ್ನಿ ಒಳಗ ಮನಿಗೊಳಗೈತಲ್ರಿ ಗಿಲಾ ಮಾಡೋದನ್ನ ಕಡಿಮೆ. ಇಲ್ಲಿ ಒಂದೊಂದು ಮನಿಗಳು ನೋಡ್ರಿ ಬೇಕಾರ, ಈ ಮನಿ ಆ ಮನಿ ಅಲ್ಲ ಏಕ ಜಾ ಜಾಸ್ತಿ ಕಾಣ್ತಾವ. ತಡ್ರಿ ಜೂಮ್ ಮಾಡ್ಬೇಕಾರ ಬಂದ್ರ. ಹಾ, ಅಲ್ಲಿ ಮನಿಗಳು ಅವೆಲ್ಲ ಗಿಲಾವ್ ಮಾಡಂಗಿಲ್ಲ ಇಲ್ಲಿ, ಎಲ್ಲರ ಒಂದು ಅಷ್ಟ ಮಾಡಿರ್ತಾರೆ ಗಿಲಾವು. ಇಲ್ಲಿ ಒಂದು ಭಾಳ ಮಾಡ್ಯಾರ, ಒಂದೊಂದ್ ಕಡೆ ಅಂತೂ ಒಟ್ಟೆ ಮಾಡೇ ಇಲ್ಲ, ಗಿಲಾವ್ ಮಾಡಿದ್ದು ಮನಿಗಳೇ ಇಲ್ಲ. ಅಣ್ಣಗಳೆಲ್ಲಾರು ಇಲ್ಲಿ ಚಹಾ ಕುಡಿಯತ್ತಾರು. ಹೋಗುಣಂತ ಈಗ ಶ್ರೀರಾಮನ ದರ್ಶನಕ್ಕ. ಮಾರುತಿ ಸಿಕ್ ನೋಡಿ ಡೋಲ್ ಮ್ಯಾಗ ಹೊಂಟಾರ ನೋಡ್ದ ಇಬ್ರು. ಆ ಒಬ್ಬ ಕೆಳಗೆ ಹೋದ, ಒಬ್ಬ ಇಲ್ಲದಾನ ಮಾರುತಿ. ಸೊ ನಿಮ್ಗೆ ಸಿಗ್ತಾನಂತ ಅಲ್ಲಿ ಹೋದ್ಮ್ಯಾಗ ಸೆಟ್ ಆಗಿರಿ. ಭಯ್ಯಾ ಸಾರಿ ಭಯ್ಯ. ಫ್ರೆಂಡ್ಸ, ಇದೆ ಎಂಟ್ರಿ ಅಂತ ನೋಡ್ರಿಪ್ಪ. ಸೊ ಎಂಟ್ರಿ ಮುಂದೆ ಆದಂಗ ಸೀದಾ ಹೋಗ್ಬೇಕಂತ, ಕಂಡಾಪಟ್ಟಿ ದೂರ ದೂರ ಐತೆ. ಅಂದ್ರೆ ಎಷ್ಟೋ ಕಿಲೋಮೀಟ್ರ್, ಒಂದು ಒಂದು ಕಿಲೋಮೀಟ್ರ್ ಇರ್ಬೋದು ಬಹುಶಃ, I don't know ಅನ್ನ ಗೊತ್ತೈತಿ, ಬಟ್ ದೂರ ಐತಂತ ಇನ್ನು. ಇದೇ ಇದೇ ಮೇನ್ ಗೋಪ್ ಮೇನ್ ಎಂಟ್ರೆನ್ಸ್ ಇದು.
ಉಡುಪಿ ಅಂಗಡಿ ಇಲ್ಲೇ ಐತಿ, ಉಡುಪಿದ ಬ್ರ್ಯಾಂಡ್. ನಮ್ಮ ರಾಜ್ಯದ ನಮ್ಮ ರಾಜ್ಯದನ ಉಡುಪಿ ಅಂತಂತಂದ್ರ ಜನ ಮಾತ್ರ ಜಗ್ಗಿ ಐತ್ರಿ, ಸಿಕ್ಕಾಪಟ್ಟೆ ಜನ. ಟೆಂಪಲ್ ಐತಿ ನೋಡ್ರಿಪ್ಪ ಅದ, ಶ್ರೀ ಸುಗ್ರೀವ ಕಿಲಾ ಅಯೋಧ್ಯ ಅಂತ ಅಂತ ಐತಿ. ಸೊ ಹಿಂಗ ಏಕ ಪಾಳೆ ಕಚ್ಚುವಂಗೆಲ್ಲ ಮಾಡ್ಯಾರ. ಮುಂದೆ ಎಷ್ಟ್ರ ಎಲ್ಲಿ ಮಟ ಸಾಧ್ಯ ಆಗತ್ತಲ್ಲ ಅಲ್ಲಿ ಮಟ ನಿಮ್ಗೆ ತೋರ್ಸಾಕ ಪ್ರಯತ್ನ ಪಡ್ತಾನಂತ. Still construction is going on here. ಅಂದ್ರೆ ಫೋನ್ ಇಲ್ಲೇ ಇಟ್ಟು ಹೋಗ್ಬೇಕಂತ, ಇಲ್ಲೇ ಎಲ್ಲೋ ಏನಂತಾರ ಕ್ಲಾಕರ್ ಥರ ಇರ್ತಾವಂತ, ಅಲ್ಲಿ ಬ್ಯಾಗ್ ಎಲ್ಲ ನಾವು ಅಲ್ಲೇ ಇಟ್ಟು ಹೋಗ್ಬೇಕಂತ. ಇವನ್ ಕಾಯಿನ್ ಕೂಡ ನಾವು ಒಳಗೆ ಗುಡಿ ಒಳಗೆ ಕ್ಯಾರಿ ಮಾಡೋಂಗಿಲ್ಲ ಅಂತ. ಸೊ ಹಂಗಾಗಿ ಫೋನ್ ಎಲ್ಲ ಇಲ್ಲೇ ಇಟ್ಟು ಹೋಗ್ಬೇಕಂತ. ಸೊ ಎಲ್ಲಿ ಮಟ್ಟ ಫೋನ್ ಅಲಾವ್ ಐತಿಲ್ಲ ಅಲ್ಲಿ ಮಟ್ಟ ತೋರಿಸ್ತಾನಂತ, ಮುಂದಿನ ತೋರ್ಸಕ್ಕಂತೂ ಆಗೋದಿಲ್ಲ. ಅಲ್ಲೇ ಐತ್ರಿ, ಮುಂದ್ಗಡೆ ತೋರಿಸ್ತಾನಂತ. ಇದೇ ಚೆಕ್ ಮಾ ಏನೋ ಲಗೇಜ್ಗಳನ್ನ ಇಲ್ಲಿ ಹಾಕ್ಬೇಕಂತ್ರಿಪ್ಪ. ಹಾಕಿ ಮುಂದೆ ಹೋಗಿ ತಗೋಬೇಕು ನನಗೆ ಗೊತ್ತಿಲ್ಲ. ಹಾ ಮುಂದೆ ತಗೋಕ್ ಮತ್ತೆ ಏನ್ ಮಾತಾಡ್ತಂದ್ರ ಹಂಗ ಲೆಕ್ಕ ಲೆಕ್ಕ ದೇವ್ರು. ನಾ ಇದನ್ನ ಮಾಡಿದ್ದೆ ಆಕ್ಚುಲಿ ರಾಮನ್ ಗುಡಿ. ಏನಪ್ಪಾ ಇದು ಫೋನ್ಯಾಗರ ಬ್ಯಾರೆ ತರ ಇತ್ತು, ಇದೇ ಮಾಡ್ಬಿಟ್ಟಿದ್ದೆ ನಾನು. ಸೊ ಇದು ಅಲ್ಲ ಅಂತ ಸೂರ್ಯ ಹುಟ್ಟದ ನೋಡ್ರಿ.
ಎಲ್ಲಾದ್ರೂ ಹೋದಾರ.
ಇದರ ಏನ ಇದು ಇನ್ನು ಕನ್ಸ್ಟ್ರಕ್ಷನ್ ಇನ್ನೂ ಇದು ಐತಿ, ಇದರ ಹಿಂದ್ಗಡೆ ಐತಂದ್ರೆ ಏನೋ. ಏನ್ ಮಾಡ್ತೇವಪ್ಪ ಅಂತಂದ್ರ ದೇವ್ರ ದರ್ಶನಕ್ಕೆ ಹೋಕ್ಕೇವಿ, ಶ್ರೀರಾಮ ಪ್ರಭುವಿನ ದರ್ಶನಕ್ಕೆ ಹೋಕ್ಕೇವಂತ. ರಾಮರ ದರ್ಶನ ಮಾಡ್ಕೊಂಡ್ ಬಂದ್ ಸಿಗ್ತಾನಂತ. ಅಣ್ಣಾರ ಅಣ್ಣಾರ ಜಲ್ದಿ ಬರ್ರಿ, ಫಾಸ್ಟ್ ಬರ್ರಿ, ಅಲ್ಲದಾರ ಅಣ್ಣಗಳು. ಈಗ ಫೋನ್ ಬ್ಯಾಗ್ನ ಒಂದ್ ಕಡೆ ನಾವ್ ಇಟ್ಟು ಹೋಗ್ಬೇಕಾಗೈತಿ. ಸೊ ಹಂಗಾಗಿ ಒಳಗಂತೂ ಅಲಾವಿಲ್ಲ. ಶ್ರೀರಾಮಣ್ಣ ಎಲ್ಲಾರು ಟಿವಿ ಒಳಗ ನೋಡಿರಿ. ನಮ್ಮ ಮೈಸೂರಿನ ಅರುಣ್ ಯೋಗಿರಾಜ್ ಅವ್ರ ಶಿಲ್ಪಿ ಅವ್ರ ಕಟ್ಟದಂತ ಮೂರ್ತಿ ಅದ. So so proud of you Arun Yogiraj sir. So ಇಲ್ಲಿ ಹೋಗ್ಬೋದು ನೋಡ್ರಿಪ್ಪ, ಏನ ಇಲ್ಲಿ ಲಾಕರ್ನಾಗ ಇಟ್ಟು ಹೋಗ್ತೇವಂತ ಫೋನಿಗೆಲ್ಲ. ಅಣ್ಣ ಚಪ್ಪಲಿ ಅಷ್ಟೇ ಅಣ್ಣ, ಚಪ್ಪಲಿ ಅಷ್ಟೇ ಅಂತ್ರಿಪ್ಪ.
ಹಾ, ಚಪ್ಪಲಿ ಇಲ್ಲ.
ಇಲ್ಲೇನೋ ಬ್ಯಾಗ್ ಆನ್ ಆಗಿಡು ಅಂತ. ಇದೇನು ಗುಡಿ ಪಡಿ ಅಲ್ಲಂತ್ರಿ ಇದು, ನಮ್ಮ ಬ್ಯಾಗ್ ಇಡಾಕಂತಿದ್ ಬರೀ ಜಾಗ. ಬ್ಯಾಗ್ ಇಡೋ ಪ್ಲೇಸ್ ಅನ್ನ ಒಂಥರ ಗುಡಿಗತೆ ಮಾಡಿಬಿಟ್ರ. ನಮ್ ಚಪ್ಪಲಿ ಅಲ್ಲ ಬಿಟ್ಟು ಬಂದೀವಿ, ಅವೆಲ್ಲ ಚಪ್ಪಲಿ ಬಿಡಾಕ್ ಜಾಗ ಇಲ್ಲಿ ಇಡ್ಬೇಕಂತ ಬ್ಯಾಗ್ ಎಲ್ಲ. ನಮ್ಮ ಅಣ್ಣಗಳೆಲ್ಲ ಇಲ್ಲಿ ನನ್ನ ಹಿಂದ್ ಬರತ್ತಾರ ನೋಡ್ಬೋದು ನೀವು. I am super excited bro to see Shriram Lalla. ಎಷ್ಟು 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 ಖುಷಿ ಆಗತ್ತಪ್ಪ ಅಂತಂದ್ರ.
ಇಲ್ಲ ಬರ್ರಿ. ಮಂದಿ ನೋಡ್ಸಪ್ಪ, ಮಂದಿ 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 ಯಾವ ನಮೂನಿ ಐತೆ ಅಂತೇಳಿ. ಹೌದಾ, ಇದೆಲ್ಲ ಕನ್ಸ್ಟ್ರಕ್ಷನ್ ಇನ್ನೂ ಹಂಗ ಐತಿ ನೋಡ್ರಿ. ಇಲ್ಲಿ ಮಾರುತಿ ಎಷ್ಟನ್ ಕುಂತಾನ. ಅದ್ರಾಗ ಇವತ್ತ ಶನಿವಾರ ಬ್ಯಾರೆ, ಸಾಕಟ್ ಗದ್ಲೈತಿ. ಫೋನ್ ಇಡಾಕ ಫೆಸಿಲಿಟಿ ಹೆಂಗೈತಿ ನೋಡ್ರಿ ಇಲ್ಲಿ. ಏಕ ಲಾಕರ್ಸ್ ಅದಾವ ಪೂರ್ತಿ. ಜುಮ್ ಆಗೋಲ್ ತಡೀದಿ ಯಾಕೋ ಅಲ್ಲಿ ಕಾಣ್ತಾ ನೋಡ್ರಿ, ಇದೆ ಏಕ ಲಾಕರ್ಸ್ ಅದಾವ. ಅಲ್ಲಿ ಬೇಕಾದಂಗ ಫೋನ್ ಇಡ್ಬೋದು. ಇಲ್ಲಿ ಏನಾದ್ರು ಫೋನ್ ಇಟ್ಟು ಹೋದಿಪ್ಪ ಅಂತಂದ್ರೆ ದೇವ್ರ ದರ್ಶನ ಮಾಡ್ಕೊಂಡು ಹೊಳ್ಳಿ ಬಂದ ಮ್ಯಾಗ ನಮ್ಗೆ ಫೋನ್ ನಮ್ ಕೈಯಾಗ ಸಿಗ್ತಾವು. ಸೊ ಹಂಗಾಗಿ ನನಗೆ ಇಲ್ಲಿ ತನಕ ಅಷ್ಟ ಮಾಡಕ್ ಆಗೈತಿ ವಿಡಿಯೋನ. ಒಳಗ್ ದೇವಸ್ಥಾನ ಗಿವಸ್ಥಾನ ಮಾಡಕ್ ಆಗಂಗಿಲ್ಲ. ಸೊ ಹಂಗಾಗಿ ಅಟ್ಲೀಸ್ಟ್ ದೇವಸ್ಥಾನ ಆದ್ರೂನು ತೋರ್ಸುವ ಆಸೆ ಇತ್ತು, ಬಟ್ ಇಲ್ಲಿಗೆ ಸ್ಟಾಪ್ ಅಂತ, ಇಲ್ಲಿಗೆ ಫೋನ್ ಇಟ್ಟು ಹೋಗ್ಬೇಕಂತ. ಆಮ್ಯಾಗ ಹೊಳ್ಳಿ ಬಂದ ಮ್ಯಾಗ just I can explain my experience ಅಷ್ಟ ಅಷ್ಟ ಹೊರತು ಬೇರೆ ಏನು ಸಾಧ್ಯ ಇಲ್ಲ. ಯಾಕಂದ್ರೆ ತೋರ್ಸಾಕ ಸಾಧ್ಯ ಇಲ್ಲ, ಯಾಕಂದ್ರೆ ಫೋನ್ ಇಲ್ಲೇ ಇಟ್ಟು ಹೋಗ್ಬೇಕಂತ. ಸೊ ಈ ಫೋನ್ ಇಡಾಕಂತ ಅಂತ ಬಂದೇವಿ, ನಿಮ್ಗೆ ಸಿಗ್ತಾನಂತೆ. ಸೊ ನಿಮ್ಗೆ ಸಿಗ್ತಾನಂತ ಒಳ್ಳೆ ದರ್ಶನ ಗಿರ್ಶನ ಮಾಡ್ಕೊಂಡು ಬಂದಾದ್ಮ್ಯಾಗ ಸೆಟ್ ಆಗಿರಿ. ಅಷ್ಟು ಅಷ್ಟು ಫೋನ್ಗಳ್ರಿ ಅವ. ಫೋನ್ಗಳು ಅಲ್ಲಿ ಇಡ್ಬೇಕು ಲಾಕರ್ನಾಗ. ಲಾಕರ್ ಸಿಸ್ಟಮ್ ಮಾತ್ರ ಗಿಚ್ಚ ಐತ್ರಿ. ಏಕದಾವು ಸಾಲ್ಕಂದ್ ಸಾಲ್ಕದಾವು. ಎಷ್ಟು ಕೊಂಡು ಚಾವಿ ಇರ್ಬಲ್ಲ ಅಂತೇಳಿ ನಾನು ಯೋಚನೆ ಮಾಡದ ನಾನು. ಜಾಗ ಅಲ್ಲಿ ಮುಂದೆ ಹೋದ್ಮೇಲೆ if if it's possible ನಿಮಗೆ ಅಲ್ಲಿ ಮುಂದೆ ತೋರಿಸ್ತಾನಂತ. ಸೆಟ್ ಆಗಿರಿ. ಸೊ ಲಾಕರ್ ಸಿಸ್ಟಮ್ ಇಲ್ಲೇ ಐತಿ, ಒಳಗೈತಿ. ಅಲ್ಲಿ ಕಾಣ್ತತ್ ನೋಡ್ರಿ ಒಂದ್ ಸ್ವಲ್ಪ. ಗುಡಿ ಒಳಗ ಏನೇನ್ ಹೋಗ್ಬೇಕ್ ತಗೊಂಡ, ಏನೇನ್ ಬಿಟ್ಟು ಹೋಗ್ಬೇಕ, ಇಲ್ಲೇ ಏನೇನ್ ಕ್ಯಾರಿ ಮಾಡ್ಬೇಕಂತೆಲ್ಲ ಕೊಟ್ಟಾರ ಇಲ್ಲೇ. Belt, jewellery, money, small gents and ladies purse, analog watch, goggles, ಮತ್ತ ಗುಳಿಗಿ ಪಳಿಗಿ ಅಂತ ಏನ್ರ ಇದ್ದಪ್ಪ ಅಂದ್ರ ಲೈಫ್ ಸೇವಿಂಗ್ ಡ್ರಗ್ಸ್ ಅಂತ ಇದ್ರಷ್ಟ ಹೋಗ್ಬೋದು ತಗೊಂಡ. Phone, charger, smart watch, bag, ದೊಡ್ಡ ದೊಡ್ಡ ಬ್ಯಾಗ್, ಮತ್ತೆ ಹೆಡ್ಫೋನ್, ಬಾಟಲ್, ಪ್ರಸಾದ, ಕೀ ವಿತ್ ರಿಮೋಟ್, ಮತ್ತ ಬಂದೂಕ್ ಬಂದೂಕ್ ಅಂತಾವೆಲ್ಲ, ವೆಪನ್ಸ್, ಸಿಗರೇಟ್ ಅಂತವೆಲ್ಲ ಒಯ್ಯಂಗಿಲ್ಲ ಅಂತ ಇಲ್ಲೆಲ್ಲ ಬೋರ್ಡ್ ಹಾಕ್ಯಾರ. ಸೊ ಲಾಕರ್ ಸಿಸ್ಟಮ್ ಅಂತ ಒಳಗ್ ತೋರಿಸ್ತಾನಂತ, ತಡೀರಿ. ಮೊಬೈಲ್ಗಳನ್ನ ಸೈಲೆಂಟ್ ಅಥವಾ ಫ್ಲೈಟ್ ಮೋಡ್ನಾಗ ಹಾಕಿ ಕೊಡಂಗಿಲ್ಲ. ಹೆಂಗ್ ಇರ್ತೈತ್ ನೋಡು, ಹಂಗ ಆನ್ ಇದ್ಕೊಂಡನ ಕೊಡುದಂತ ನೋಡ್ರಿ. ಎಲ್ಲ ಹಾಕ್ಯಾರ ಬೋರ್ಡ್.
ಸೊ ಒಳಗೆಲ್ಲ ಹಿಂಗ ಐತದ ಸಿಸ್ಟಮ್, ಜಾಸ್ತಿ ತೋರ್ಸಕ್ ಆಗಂಗಿಲ್ಲ. ಅವ್ರ ಏನ್ರ ಅಂದಿಗಿಂದಾರ ಫೋನ್ ಕೊಟ್ಟು ಹೋಗೋಣಂತ ಈಗ ಬರ್ರಿ.
One hour later.
Friends, ಈಗ ದರ್ಶನ ಅಂತೂ ಆತ್ರಿ. ದರ್ಶನ ಮಾಡ್ಕೊಂಡ ಹೊಳ್ಳೆ ಬ್ಯಾಗ್ ಫೋನ್ಗಳನ್ನ ತಗೊಂಡ ಅಲ್ಲೇ ಇಟ್ಟಿದೇವಲ್ಲ ನಾವ ಲಾಕರ್ನಾಗ, ಅವ್ನ್ ತಗೊಂಡ್ ಹೊಳ್ಳಿ ಹೊಂಟೇವಿ. ನನ್ನ ಅನುಭವ ಹೆಂಗಿತ್ತಪ್ಪ ಅಂತ ಅಂತಂದ್ರ ಭಾರಿ ಅಂದ್ರೆ ಭಾರಿ ಮಸ್ತ್ ಇತ್ರಿ. ಒಂದು ಕ್ಷಣ ನಾವ್ ಎಲ್ಲರೂನು ಶ್ರೀರಾಮನ ನೋಡಿ ಪುಳಕಿತರಾಗ್ಬಿಡ್ತೇವಿ. ಏನ್ ಆಗತೈತಿ ಅಂತ ಅನ್ನೋದು ಗೊತ್ತಾಗಂಗಿಲ್ಲ, ಅಷ್ಟು ಮಜಾ ಇತ್ತ. ಅಂಡ್ ಕೋಟ್ಯಾಂತರ ಜನ ಕೈ ಮುಗಿಯುವಂತಹ ಆ ಮೂರ್ತಿಯನ್ನ ಕೆತ್ತಿದಂತಹ ಅರುಣ್ ಯೋಗಿರಾಜ್ ಸರ್ಗೆ ದೊಡ್ಡ ನಮಸ್ಕಾರ. ಎಷ್ಟು ಹೆಮ್ಮೆ ಅನಿಸುತ್ತಪ್ಪ ಅಂತಂತಂದ್ರೆ ನಮ್ಮ ಕರ್ನಾಟಕದವ್ರವರು, ನಮ್ಮ ಕರ್ನಾಟಕದ ಮೈಸೂರಿನವ್ರವರು ಶ್ರೀರಾಮನ ಮೂರ್ತಿಯನ್ನ ಕೆತ್ತಿದ ಕೆತ್ತಿದವ್ರಂತವ್ರು. Once in my life time I want meet him. ಜನ ನೋಡ್ಬೋದು ನೀವು, ಸಾಕಟ್ ಐತಿ. ದೇವ್ರ ದರ್ಶನ ಅಂತೂ ಆತು, ಭಾರಿ ಅಂದ್ರೆ ಭಾರಿ ಆತು. ಇನ್ನು ಕನ್ಸ್ಟ್ರಕ್ಷನ್ ಇನ್ನು ಸಿಕ್ಕಾಪಟ್ಟೆ ಐತ್ರಿ. ಹಿಂಗ ಸುತ್ತಲ ಅಣ್ಣ ಹೆಂಗ ಹೋಗುದ ಗುಡಿ ಸುತ್ತಲ ಗೌಳಿ ಕಟ್ಟೋದೆಲ್ಲ ಹಂಗ ಐತಿ ಇನ್ನೂನು. ಮತ್ತ ಹೊಳ್ಳಿ ಮ್ಯಾಗಿನ್ ಗೋಪುರ, ಮ್ಯಾಗಿನ್ ಫಸ್ಟ್ ಇದು ಆಗೈತಿ, ಫಸ್ಟ್ ಫ್ಲೋರ್ ಆಗೈತಿ, ಸೆಕೆಂಡ್ ಫ್ಲೋರ್ ಥರ್ಡ್ ಫ್ಲೋರ್ ಇನ್ನೂ ಆಗಿಲ್ಲ. ಆ ನೋಡ್ರಿ ಹನುಮಂತ ಬಂದ್ ಕುಂತಾನ. ಮೊಬೈಲ್ ಏನ್ರ ಅಲಾವಿತ್ತಪ್ಪ ಅಂದ್ರ ಭಾರಿ ಆಕಿತ್ತ, ಭಾರಿ ಅಂದ್ರ ಭಾರಿ ಇತ್ತ. ಒಳಗೆಲ್ಲ ಐದ್ನೂರು ನೂರು ಸಾವಿರ ಹಾಕಿ ಹಾಕತ್ತಿದ್ರು ಆ ಗುಂಪಿ ಗುಂಪಿ. ಭಾಳ ಚಂದ ಇತ್ತ ಅನುಭವ. ಇಲ್ಲಿ ಜಾಸ್ತಿ ಸೌಂಡ್ ಒಂದ್ ಐತಿ, ನನ್ ಧ್ವನಿ ಕೇಳ್ಸಂಗಿಲ್ಲ ಅಂತ ಕಾಣ್ತೈತಿ ಬಹುಶಃ.
दरगाह जी, इदू जी, जटे भी हो पूछताछ काउंटर पर जल्दी से जल्दी आओ, आप इंतजार कर रहे हो।
ಇಲ್ಲೆಲ್ಲ ಬಾತ್ರೂಮ್ ವ್ಯವಸ್ಥೆ ಕೂಡ ಐತಿ. ಇಲ್ಲಿ ಚಪ್ಪಲಿ ಬಿಡು ವ್ಯವಸ್ಥೆ ಐತಿ. ನಮ್ ಚಪ್ಪಲಿ ಬಿಟ್ಟು ಬಂದಿದ್ದು ಚಪ್ಪಲಿ ತಗೊಂಬಂದಿ ಮೊದ್ಲೇ ಹೋಗಿ ಅಲ್ಲೇ. ಅಯ್ಯಪ್ಪ, ಸೈಡ್ ಸೈಡ್. ಹಾ ಬಂದತ್ ತಗೋ, ಬಂದತಿ. ಫೋಟೋ ಹೊಡ್ಕೊಳಕತ್ತಿದ್ರಪ್ಪ. ಕ್ಯಾಮ್ರಾ ಅಲಾವ್ ಮಾಡಂಗಿಲ್ಲ ಅಂತ್ರಿ. ನನ್ ಹಿಂದೆ ಐತ ಗುಡಿ, ಆಕ್ಚುಲಿ ತೋರಿಸ್ಬೋದಾಗಿತ್ತು, ಬಟ್ ಅವ್ರ ಕ್ಯಾಮ್ರಾ ಹಚ್ಬೇಡ್ರಿ, ಕ್ಯಾಮ್ರಾ ಮಧ್ಯೆ ಮತ್ತಂತ ಏನೋ ಅಂದ್ರು ಅವ್ರು.
ಸ್ವಲ್ಪ ಕಾಣ್ತತ್ರಿ, ಜೂ ಮಾಡಿರ್ತಾನಂತ ಒಂದ್ ಸ್ವಲ್ಪ ಕಾಣ್ತತ್ ನೋಡ್ರಲ್ಲ, ಅದೇ ಶ್ರೀರಾಮ ಮಂದಿರ. ಮಂದಿರ ಅಂದ್ರೆ ನಾ ಇದನ್ನ ಮಾಡ್ಬಿಟ್ಟಿದ್ದೆ ಮೊದ್ಲೇ. ಇದು ಬರೀ ನಮ್ ಬ್ಯಾಗ್ಗಳು ಫೋನ್ಗಳು ಇಡುವಂತ ಜಾಗ ಅದು, ಅಲ್ಲೇ ಐತಿ ಒಳಗ್ ರಾಮ ಮಂದಿರ. ಸೊ ಸಾಕಲ್ಲ ಇಷ್ಟೇ ಇವತ್ತಿನ ವ್ಲಾಗ್. ನೆಕ್ಸ್ಟ್ ಹೋಗ್ಬೇಕ ಹನುಮಾನ್ ಗಡಿ ಅಂತ ಹೋಗ್ಬೇಕ, ಮತ್ತೊಳ್ಳಿ ಸರಯೂ ನದಿಗೆ ಹೋಗ್ಬೇಕ. ಅಯೋಧ್ಯೆ ಇರುವುದು ಸರಯೂ ನದಿ ಪಕ್ಕದಲ್ಲಿ. ಅಲ್ಲಿ ಹೋಗಿ ಜಳಕ ಗಿಳಕ ಮಾಡ್ಕೊಂಡು ಹನುಮಾನ್ ಘಾಟಿಗೆ ಹೋಗ್ಬೇಕು. ಸಿಗ್ತಾನ ನಿಮಗೆ ಮುಂದೆ. ಮೊದ್ಲಿಗೆ ನಾಷ್ಟ ಮಾಡ್ಬೇಕು, ಬರ್ರಿ ನಾಷ್ಟ ಮಾಡೋಣ. ಎಲ್ಲಾ ಕಡೆನೂ ಪೊಲೀಸರು ನಿಂತ ಬಿಟ್ಟಿರ್ತಾರ, ಅಲ್ಲಿ ನಿಂತಾರ ಕಾಣಿಸ್ತಾರಲ್ಲ ನಿಮ್ಗೆ. ಪೊಲೀಸ್ ಎಲ್ಲಾ ಕಡೆ ನಿಂತ ಬಿಟ್ಟಿರ್ತಾರೆ. ಅದು ಗನ್ನ ಮತ್ತ ವಿತ್ ಗನ್ನು ದಾರ ಪಾರ ಬೇಕಾತ್ರಿಗಳು ದಾರದ ಅಂಗಡಿಗಳು ಏಕದಾವಿಲ್ಲ. ಸೊ ಈಗ ಇಲ್ಲೊಂಥರ ಕೋಟೆ ತರ ಕಾಣತ್ಲ, ಅದು ಹನುಮಾನ್ ಗಡಿ ಟೆಂಪಲ್ ಅಂತ.
ಈ ಕಡೆ ಆ ಕಡೆ
ಸೊ ನಾವ್ ಅದಕ್ಕಿಂತ ಮೊದ್ಲಕ್ಕ ನಾಷ್ಟ ಮಾಡ್ಕೊಂಡು ಬಂದೀವಿ, ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋದ್ರ ಅಂತೇವಿ. ಸೊ ನಾಷ್ಟ ಮಾಡೋಣ ಅಂತ ಈಗ. ಎಲ್ಲ ಇಲ್ಲಿ ಬಾಲಾಜಿ ಹೋಟೆಲ್. ಸೊ ಇಲ್ಲೊಂದ್ ಗುಡಿ ಐತ್ ನೋಡ್ರಿಪ್ಪ. ನಾ ಈ ಗುಡಿಗೆನ ಅಂದ್ಯಾ ಹನುಮಾನ್ ಗಡಿ ಅಂತೇಳಿ, ಇದೇನಲ್ಲ ಅಂತ ಎಲ್ಲ ಮುಂದೆ ಐತಂತ. ಈ ಗುಡಿ ಐತ್ ನೋಡ್ರಿ, ಕೋಟೆ ತರ ಐತಿ.
ಹೆಸರಲ್ಲ ಈ ಮಂಗೋ ಒಂಥರ ಬೇರೆ ಅದು.
ಸೊ ಅದು ಹನುಮಾನ್ ಗಡಿ ದೇವಸ್ಥಾನ ಹೋಗುವಂತ ದಾರಿ ರೀ. ಆದ್ರ ಪಾಳೆ ಮಾತ್ರ ಸಾಕಟ್ಟೈತಿ. ಅನ್ನಗಳು ಎಲ್ಲಿ ಹೋಗೋಣ ಅಂತಾರ ಅಲ್ಲಿ ಹೋಗುದು. ಈಗ ಪಾಳೆ ಮಾತ್ರ ಬಾಳ ಐತಿ. ಪೊಲೀಸರು ಏಕ ನಿಂತಾರ ನೋಡ್ರಿ. ಇಲ್ಲಿ ಅಯೋಧ್ಯಕ್ಕೆ ಎಷ್ಟ್ ಮಂದಿ ಐತಿ, ಇನ್ನು ಕುಂಭಮೇಳದಾಗ ಎಷ್ಟ್ ಮಂದಿ ಇರಬಾರ್ದು. ಸೊ ಇವತ್ತು ಅದ್ರಾಗ ಶನಿವಾರ ಬ್ಯಾರೆ, ಹಂಗಾಗಿ ಸಾಕಟ್ ಗದ್ಲೈತಿ. ಸುಮ್ನ ಇಲ್ಲೊಂದ್ ಏನೋ ಒಂದ್ ಕಾಣಕತೈತಿ, ಇಲ್ಲಿ ಹೋಗುದ್ರ ಸುಖ ಅಂತಂತೇಳಿ ನಮಗ ನನಗ ಅನ್ಸತೈತಿ. ಆಕ್ಚುಲಿ ಅಣ್ಣಗಳು ಏನಂತ ನೋಡುತ್ತದೀವಿ, ಅದ ಹನುಮಾನ್ ಗಡಿ ಟೆಂಪಲ್ ಅಂತಂತ ಏನೈತಿಲ್ಲ, ಹನುಮಾನ್ ಗರ್ಹಿ, ಹನುಮಾನ್ ಗಡಿನ ಹನುಮಾನ್ ಗರ್ಹಿನ ಅದು ಶ್ರೀ ಹನುಮಾನ್ ಗರ್ಹಿ ಅಂತ ಇಂಗ್ಲೀಷ್ನಾಗ ಐತಿ, ಹನುಮಾನ್ ಗಡಿ ಅಂತ ಹಿಂದಿ ಒಳಗೈತಿ. ಇಲ್ಲಿ ಮಾತ್ರ ಭಾರಿ ಐತಿ, ಇಲ್ಲೇ ಹೋಗ್ಬೇಕು ನೋಡ್ರಿ. ಹೋದ್ರ ಏನ ಇದೆ ಇಲ್ಲಿ ಹೋಗೋಣ ಇವತ್ತು. ಅದ್ರಾಗ ಶನಿವಾರ ಶನಿವಾರ ಇವತ್ತು ಅದ್ರಾಗ ಸಿಕ್ಕಾಪಟ್ಟೆ ಗದ್ಲ ಐತಿ.
ಸೊ ಈಗ ಇದನ್ನ ತೊಗೊಳತ್ತೇವಿ, ಚನಾ ಮಸಾಲ ನೋಡ್ರಿಪ್ಪ, ಮಸಾಲ ಚನಾ ಮಸಾಲ ಬಂದ್ ನೋಡ್ರಿಪ್ಪ. ಇದು ಯಾವ ಗುಡಿ ಏನೋ ಗೊತ್ತಿಲ್ಲ. ಹಂಗ ಹೊಂಟ ಹೊಂಟೇವಿ ಹೊಂಟ ಹೊಂಟೇವಿ, ಸರಿಯೂ ನದಿ ಸಿಗವದ್ಲು. ಇಲ್ಲಿ ನೋಡ್ರಿ ಪೊಲೀಸ್ ಕೈಯಾಗ ಹೆಂಗೈತ್ ಬಂದು. ಸರಿಯೂ ನದಿ ಸಿಗವದ್ಲ. ಹಂಗ ಮುಂದೆ ಮುಂದೆ ಜಗ್ಗಿ ಜನ ರೀ, ಆದ್ರ ಸಿಕ್ಕಾಪಟ್ಟೆ ಜನ ಐತಿ. ಸರಿಯೂ ನದಿಗೆ ಹೋಗ್ಬೇಕಂತ ಹೊಂಟೇವಿ. ಹಂಗ ಹೊಂಟ ಹೊಂಟೆ ಹೊಂಟ ಹೊಂಟೇವಿ, ಇನ್ನೂ ಅದನ್ನ ಮುಟ್ಟಕ್ಕಾಗವಲ್ ನಮಗ. ಬರ್ರಿ ಹೋಗೋಣ ಸರಿಯೂ ನದಿಗೆ. ಲಕ್ಷಣ ಮೀನೆ ಇಲ್ಲಿಗೆ ಬಂದೇವಿ ಈಗ. ಏನಿಲ್ಲ ಅಂದ್ರೆ ಒಂದ್ ಎರಡು ಎರಡು ಎರಡೂವರೆ ಕಿಲೋಮೀಟರ್ ಬಂದೇವಿ ನಡ್ಕೊಂತ. ಸೊ ಇಲ್ಲೊಂದು ವೀಣೆದ್ ಸ್ಟ್ಯಾಚು ಐತ್ಲಾ, ನಿಮಗ್ ಜಸ್ಟ್ ತೋರಿಸಿದೆ. ಇಲ್ಲಿ ಇನ್ನು ಇಲ್ಲಿನೂ ಮಂದಿ ಐತಿ, ಅಲ್ಲಿನೂ ಮಂದಿ ಐತಿ ನೋಡ್ರಿ. ಇಲ್ಲೇ ಎಷ್ಟ್ ಮಂದಿ ಐತಿ ಬಾ ಅಂದ್ರೆ ಇನ್ನು ಅಲ್ಲಿ ಕುಂಭಮೇಳದಾಗ ಎಷ್ಟ್ ಮಂದಿ ಇರಬಾರ್ದ. ಇನ್ನೊಂದೇನಪ್ಪಾ ಅಂದ್ರೆ ಇವತ್ತ ಸ್ಯಾಟರ್ಡೆ ಒಂದ್, ಅದ್ರಾಗನ ಇವತ್ತ ವೀಕೆಂಡ್ನು ಹೌದು, ಸ್ಯಾಟರ್ಡೆ ಹನುಮಪ್ಪನ ವಾರನೂ ಹೌದು. ಸಿಕ್ಕಾಪಟ್ಟೆ ಜನ ರೀ ಇವತ್ತು.
A few moments later.
ಇದೆ ನೋಡ್ರಿಪ್ಪ ಸರಿಯೂ ನದಿ ಕಾಣಿಸಂಗಿಲ್ಲ ನಿಮಗ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬೇಕ. ಇಂಬೈತಿ, ಸಾಕಟ್ ಇಂಬೈತಿ. ಗಂಗಾ ನದಿ ಒಳಗೆ ಹೆಂಗಿತ್ಲ ಬೋಟಿಂಗ್ ವ್ಯವಸ್ಥೆ ಇಲ್ಲಿ ಐತಿ.
हेलो, उमेश सिंह, उमेश सिंह ताजपुर जमुई जिला के, जहाँ भी है नया घाट पर चले आवे, पुलिस चौकी के नजदीक।
ಕೆ ಸರಿಯೂ ನದಿ
उमेश सिंह, उमेश सिंह जहाँ भी।
ನೋಡ್ರಿ. ಇಲ್ಲಿ ಈ ಹುಡುಗಿ ಏಟ್ ಸಣ್ಣಕದಾಳ, ಎಷ್ಟ್ ಚಂದ ವ್ಯಾಪಾರ ಮಾಡತ್ತ. ಸ್ವೀಟ್ ಕಾರ್ನ್ ಸಣ್ಣಕದಾಳ ಪಾಪ. ಬದುಕೋರ್ ಹೆಂಗಾರ ಬದುಕ್ತಾರ, ಹುಟ್ಸಿದ್ದೇವ್ರ ಹುಲ್ಲು ಮೇಯ್ಸೋದಿಲ್ಲ ಅಂತಾರಲ್ಲ. ಹಾ, ಈಕಿ ಸಣ್ಣ ಹುಡುಗಿ ಹಿಂಗ್ ಕೆಲಸ ಮಾಡತ್ತಾಳ. ಇವ್ರಿಬ್ರು ಸಾಧುಗಳಂತ, ಸಾಧುಗಳ ತರ ಒಟ್ಟು ಕುಂತಾರ ಇಲ್ಲಿ. ಇವ್ರಿಗೆ ಯಾರ ಯಾವಾಗ್ರ ಒಂದಿಬ್ರು ಬಂದು ಒಂದೊಂದ್ ರೂಪಾಯಿ ಹಾಕಿ ಹೋಕಾರ, ಅಕ್ಕಿ ಪಕ್ಕಿ ಹಾಕಿ ಹೋಕಾರ. ಇವ್ರು ಆರಾಮ್ ಅದ ರೊಕ್ಕದಾಗನ ಚಾ ಕುಡಿತಾರ, ಅದ ರೊಕ್ಕದಾಗನ ಸಿಗರೇಟ್ ಸೇದ್ತಾರ, ಎಲ್ಲ ಮಾಡ್ತಾರ. ಇವ್ರಿಬ್ರು ಕುಂತಾರಲ್ಲ. ಈ ಈಟ ಹುಡುಗಿ ದುಡ್ಕೊಂಡ್ ತಿನ್ನತತಿ. ಇದು ಇವ್ರು ಬೇಕಂತ ಈ ದಾರಿ ಚೂಸ್ ಮಾಡ್ಕೊಂಡಾರೋ ಏನ್ ಇವ್ರು ಅದು ಧರ್ಮ ಕರ್ಮ I don't know. ಆದ್ರೂ ಇವರು ಕೂಡ ಹಿಂಗ ಹಣಿ ಕುಕ್ಮ ಹಚ್ಚಿ ಕೂಡ ಬದುಕ್ಬೋದು. ಇಲ್ಲಿ ಹಣಿ ಕುಕ್ಮ ಹಚ್ಚಿ ಹತ್ತು ರೂಪಾಯಿ ಅದೊಂದಿಟ್ಟು ಗಂಧ ಹಚ್ಚಿ ಕುಂಕುಮ ಹಚ್ಚಿಬಿಟ್ರೆ ಹತ್ತು ರೂಪಾಯಿ. ಹಂಗೆ ಮಾಡಿನೂ ಬದುಕ್ಬೋದು, ಚಹಾ ಮಾರಿ ಬದುಕ್ಬೋದು. ಅಯೋಧ್ಯೆ, ಕಾಶಿ, ವಾರಣಾ, ಕುಂಭಮೇಳದಾಗೆಲ್ಲ. ಸೊ ಅಣ್ಣಗಳೆಲ್ಲ ಇಲ್ಲೆಲ್ಲ ಕುಂತಾರು, ಒಬ್ರು ಜಳಕಕ್ಕೆ ಹೋಗ್ಯಾರ, ಅವ್ರು ಹುಡುಕೊಂಡು ಹೋಗ್ಬೇಕು ನಾವೀಗ ನೆಕ್ಸ್ಟ್ ರೈಲ್ವೆ ಸ್ಟೇಷನ್ಗೆ. ಸೊ ಸಿಗ್ತೇವೆ ನಿಮ್ಗೆ ರೈಲ್ವೆ ಸ್ಟೇಷನ್ಗೆ ಹೋಗುವಾಗ ಸ್ಟಾರ್ಟ್ ಆಗಿದೆ ನೋಡ್ರಿ. ಇದು ಹಾವ ಗಾಡಿಗಳು ನೋಡ್ರಿ ಇಲ್ಲಿ ಯಾನ ಮಣ್ಣು ನಿಂತ ಅಯೋಧ್ಯಕ್ಕೆ ಬಂದಿದ್ದು. ಇದು ಅಯೋಧ್ಯೆ ಊರ್ರಿ. ಇಲ್ಲೊಂದು ಸ್ಟೇಷನ್ ಐತಿ, ರೈಲ್ವೆ ಸ್ಟೇಷನ್ ಅಲ್ಲಿ ಬಂದು ಕುಂತೇವಿ. ಇದು ಬ್ರಿಡ್ಜ್ ಇದು ಅಲ್ಲಿ ಕಾಣತ್ಲ, ಈ ಬ್ರಿಡ್ಜ್ ಕೆಳಗೆ ನದಿ ಐತಿ, ಸರಯು ನದಿ. ಎಲ್ಲ ಅಣ್ಣಗಳು ಇಲ್ಲಿ ಬಂದು ಕುಂತೇವಿ. ಅಯೋಧ್ಯೆ ಪಟ್ಟಣ ಐತಿ. ಎಷ್ಟು ಮಸ್ತ್ ಕುಂತತ್ ನೋಡೋದು.